ಈ ಹೇರ್ ಫಾಲ್ ಅನ್ನೋದು ಯಾವ ಮಟ್ಟಕ್ಕೆ ಕಾಡ್ತಿದೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ಈ ಹೇರ್ ಫಾಲ್ ಇಂದಾನೆ ಸುಮಾರು ಜನ ಕಾನ್ಫಿಡೆನ್ಸ್ ನ ಕಳ್ಕೊಂತಾ ಇದ್ದಾರೆ. ದಿಮ್ಮೇಲ್ ಮಲಗಿದ್ರು ಹೇರ್ ಫಾಲ್ ಆಗಿರುತ್ತೆ, ಆಚೆ ಕಡೆ ಓಡಾಡ್ಕೊಂಡ್ ಬಂದ್ರು ಇಷ್ಟು ಕೂದಲುಗಳು ಉದುರಿರುತ್ತೆ, ಇನ್ನು ಬೆಡ್ ಮೇಲೆ ಒದ್ದಾಡ್ಕೊಂಡ್ ಬಿದ್ದಿದ್ರು ಕೂದಲು ಉದುರುತ್ತೆ, ಇನ್ನು ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ರೆ ಅಂತೂ ಹೇಳೋದೇ ಬೇಡ, ಇಷ್ಟಿಷ್ಟು ಕೂದಲು ಉದುರಿರುತ್ತೆ. ಇದು ಉದ್ರೋದ್ರಿಂದ ಅದು ಹೆಂಗಸ್ರಿಗಾಗಿರ್ಬೋದು ಅಥವಾ ಗಂಡಸ್ರಿಗಾಗಿರ್ಬೋದು ಕಂಪ್ಲೀಟ್ ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದೇ ಕಡಿಮೆ ಆಗ್ತಿದೆ. ಈ ಹೇರ್ ಫಾಲ್ ನ ಹೇಗ್ ಸ್ಟಾಪ್ ಮಾಡೋದು? ನೀವು ಎಷ್ಟೊಂದು ಶಾಂಪೂಗಳನ್ನ ಯೂಸ್ ಮಾಡಿರ್ತೀರ, ಎಷ್ಟೊಂದು ಆಯಿಲ್ಗಳನ್ನ ಯೂಸ್ ಮಾಡ್ತಿರ್ತೀರ, ಸೆರಮ್ಗಳು ಅದು ಇದು ಮಾಸ್ಕ್ಗಳು ಅನ್ಕೊಂಡೆಲ್ಲ ಯೂಸ್ ಮಾಡಿದ್ರು ನಿಮ್ಮ ಹೇರ್ ಫಾಲ್ ಮಾತ್ರ ಕಡಿಮೆ ಆಗ್ತಿಲ್ಲ. ಇದಕ್ಕೆ ಮೇಯ್ನ್ ರೂಟ್ ಕಾಸ್ಗಳು ಏನು, ಏಂತಕ್ಕೆ ನಿಮ್ಮ ಹೇರ್ ಫಾಲ್ ಆಗ್ತಿರೋದು ಫಸ್ಟ್ ಇದನ್ನ ತಿಳ್ಕೊಳ್ಳಿ. ಸುಮ್ಮನೆ ಸಿಕ್ಕಾಪಟ್ಟೆ ಏನಂತಾರೆ ಮಾರ್ಕೆಟ್ಗಳಲ್ಲಿ ಸಿಗೋ ಪ್ರಾಡಕ್ಟ್ಗಳನ್ನೆಲ್ಲ ಬಳಸ್ತೀರಾ, ಆ ಕೆಮಿಕಲ್ಸ್ ಎಲ್ಲ ಹೋಗಿ ಇನ್ನೂ ನಿಮ್ಮ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಕೊನೆಗೆ ಗಂಡಸ್ರಿಗೆ ಬಾಲ್ಡ್ ಆಗ್ಬಿಡ್ಬೋದು, ಹೆಂಗಸ್ರಿಗೆ ಅಲ್ಲಿ ಇಲ್ಲಿ ಬಾಲ್ಡ್ ಪ್ಯಾಚಸ್ಗಳು ಸ್ಟಾರ್ಟ್ ಆಗ್ತವೆ, ಮತ್ತೆ ಏರು ತಿನ್ನಾಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ನೀವು ಈಗ್ಲೇನೆ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹೇರ್ ಫಾಲ್ಗೆ ಖಂಡಿತ ಸೊಲ್ಯೂಷನ್ ಅನ್ನೋದೇ ಸಿಗದಿರ ನೀವು ಇನ್ನೂ ಕಾನ್ಫಿಡೆನ್ಸ್ನ ಕಳ್ಕೋಬೇಕಾಗತ್ತೆ. ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನಿಮ್ಮ ಹೇರ್ ಫಾಲ್ಗೆ ಏನ್ ಮಾಡಬೇಕು, ನಿಮ್ಮ ಹೇರ್ ಫಾಲ್ ರೂಟ್ ಕಾಸ್ ಏನು, ಅದನ್ನ ಹೇಗೆ ಸರಿ ಮಾಡಬೇಕು, ಅದು ಎಸ್ಪೆಷಲಿ ನಿಮಗೆ ಕೊನೆಯಲ್ಲಿ ನಿಮಗೆ ಒಂದು 7 ರೆಮಿಡೀಸ್ ಹೇಳ್ತೀನಿ. ಅದನ್ನೇನಾದ್ರೂ ನೀವು ಸೀರಿಯಸ್ ಆಗಿ ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ನಿಮ್ಮ ಹೇರ್ ಫಾಲ್ ಅನ್ನೋದು ಆಯ್ತಾ ಕಂಪ್ಲೀಟ್ ಆಗಿ ಅಂತ ಹೇಳೋದಕ್ಕಿಂತ ಅಟ್ಲೀಸ್ಟ್ ಒಂದು 80% ಆದ್ರೂ ಕಂಟ್ರೋಲ್ ಆಗುತ್ತೆ. ಫಸ್ಟ್ ನಾವು ಒಳಗಡೆ ಸರಿ ಮಾಡ್ಕೊಂಡ್ರೆ ಆಮೇಲೆ ನೀವು ಔಟ್ ಸೈಡ್ ಎಲ್ಲ ಹಾಕ್ತಿರಲ್ಲ ಕೆಮಿಕಲ್ಸ್, ಆಮೇಲೆ ವರ್ಕ್ ಆಗೋದು. ಫಸ್ಟ್ ನಮ್ಮ ಒಳಗಡೆ ಸರಿ ಮಾಡ್ಕೋಬೇಕು. ಹೇಗೆ ಒಳಗಡೆ ಸರಿ ಮಾಡ್ಕೊಳ್ಳೋದು, ಹೇಗೆ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ರೂಟ್ ಕಾಸ್ನ ಕಂಡುಹಿಡಿಬೇಕು, ಏಂತಕ್ಕೆ ಹೇರ್ ಫಾಲ್ ಆಗ್ತಿದೆ ಅನ್ನೋದನ್ನ. ಆ ಏಂತಕ್ಕೆ ಹೇರ್ ಫಾಲ್ ಆಗ್ತಿದೆ ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ಇಲ್ಲಿ ಇನ್ಫಾರ್ಮೇಟಿವ್ ಆಗಿ ನಿಮ್ಗೆ ತಿಳಿಸ್ತೀನಿ. ಇದರಲ್ಲಿ ಇದು ಎಜುಕೇಟಿವ್ ಆಗಿರುತ್ತೆ, ಇದು ಎಲ್ರಿಗೂ ತುಂಬಾ ಉಪಯುಕ್ತವಾಗುತ್ತೆ. ಎಸ್ಪೆಷಲಿ ಹೇರ್ ಫಾಲ್ ಆಗ್ತಿರೋರ್ಗೆ, ಕೂದಲು ಉದುರುತ್ತಿರೋರ್ಗೆ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಇಲ್ಲಿದೆ. ಇಲ್ಲಿ ನೋಡಿ, ರೂಟ್ ಕಾಸ್ 1. ಫಸ್ಟ್ ಏಂತಕ್ಕೆ ಏನಂತಾರೆ ಹೇರ್ ಫಾಲ್ ಆಗ್ತಿದೆ ಅನ್ನೋದನ್ನ ತಿಳ್ಕೋಬೇಕು. ದಯವಿಟ್ಟು ಇಲ್ಲಿ ಏನಂತಾರೆ ಕ್ರಿಂಜ್ ಕಂಟೆಂಟು ಅದು ಇದು ವ್ಲಾಗ್ಸ್ ಎಲ್ಲ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ ಆಯ್ತಾ. ನಿಮ್ಮ ಲೈಫ್ಗೆ ಅಥವಾ ನಿಮ್ಮ ಸೆಲ್ಫ್ ಡೆವಲಪ್ಮೆಂಟ್, ನಿಮ್ಮ ಫೇಶಿಯಲ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಅದ್ರ ಬಗ್ಗೆ ಏನೋ ಒಂದು ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಬೋರ್ ಆಯ್ತು ಅಂತ ಹೇಳ್ಬಿಟ್ಟು ಸುಮಾರು ಜನ ಸ್ಕಿಪ್ ಮಾಡ್ಬಿಟ್ಟು ಓಡ್ಬಿಡ್ತೀರಾ. ಬಟ್ ಬಾಲ್ಡ್ ಆದ್ಮೇಲೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಸುರಿಬೇಡಿ, ಈಗಲೇ ಸರಿ ಮಾಡ್ಕೊಳ್ಳಿ. ಎಸ್ಪೆಷಲಿ ಹೆಂಗಸರು ಬೇಗ ಏನಂತಾರೆ ಫ್ಲಕ್ಚುಯೇಟ್ ಆಗ್ಬಿಡ್ತೀರಾ, ಆ ಥರ ಆಗ್ಬೇಡಿ. ಸಮಾಧಾನವಾಗಿ ಕೂತ್ಕೊಂಡು ಆಯ್ತಾ, ನಿಮ್ಮ ಸೀರಿಯಲ್ಗಳಾಗಿರ್ಬೋದು, ನಿಮ್ಮ ಶೋಸ್ಗಳಾಗಿರ್ಬೋದು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತವೆ. ಇಲ್ಲಿ ನೋಡಿ, ಇಲ್ಲಿ ರೂಟ್ ಕಾಸ್ 1, ಏಂತಕ್ಕೆ ಹೇರ್ ಫಾಲ್ ಆಗ್ತಿದೆ ಅದನ್ನ ತಿಳ್ಕೊಬೇಕಿಲ್ಲಿ. ನೋಡಿ ಇಲ್ಲಿ ಸ್ಟ್ರೆಸ್ ಅಂಡ್ ಹಾರ್ಮೋನಲ್ ಇಂಬ್ಯಾಲೆನ್ಸು. ಸುಮಾರು ಜನಕ್ಕೆ ಏಂತಕ್ಕೆ ಹೇರ್ ಫಾಲ್ ಆಗ್ತವೆ ಅಂತ ಹೇಳಿದ್ರೆ ಸ್ಟ್ರೆಸ್ಸು, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಿಂದ ಈ ಹೇರ್ ಫಾಲ್ ಅನ್ನೋದು ಆಗ್ತವೆ. ನೋಡಿ ಇಲ್ಲಿ ನೀವು ಹೆಚ್ಚು ಸ್ಟ್ರೆಸ್ ಆದ್ರೆ ಅಥವಾ ಲೇಟ್ ನೈಟ್ ಸ್ಲೀಪ್ ಮಾಡೋದು, ಎಷ್ಟೊಂದ್ ಜನಕ್ಕೆ ಕೆಟ್ಟ ಅಭ್ಯಾಸಗಳು, ಲೇಟ್ ನೈಟ್ ಮಲಗೋದು, ಮತ್ತೆ ನೋಡಿ ಇಲ್ಲಿ ಸ್ಟ್ರೆಸ್ ಅನ್ನ ಎಸ್ಪೆಷಲಿ ರಾತ್ರಿ ಹೊತ್ತು ಆ ಸ್ಟ್ರೆಸ್ ಎಷ್ಟು ಇಟ್ಕೊಂಡಿರ್ತೀರಾ ಅಂತ ಹೇಳಿದ್ರೆ ಪ್ರಪಂಚದಲ್ಲಿರೋ ಕಷ್ಟ ಎಲ್ಲ ನನಗೆ ಬಂದ್ಬಿಟ್ಟಿದೆ ಅನ್ನೋ ಮಟ್ಟಿಗೆ ನೀವು ಸ್ಟ್ರೆಸ್ ಲೆವೆಲ್ ಅಲ್ಲಿ ಇರ್ತೀರಾ. ಇದು ಮೇನ್ ಮುಖ್ಯವಾದ ಕಾರಣ ನಿಮ್ಮ ಹೇರ್ ಫಾಲ್ಗೆ. ನೋಡಿ ಇಲ್ಲಿ ಕಾರ್ಟಿಸಾಲ್ ಮತ್ತು DHT hormones ಹೆಚ್ಚಾಗ್ತವೆ. ನಿಮ್ಮ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಯ್ತು ಅಂದ್ರೆ, ಮತ್ತೆ ಲೇಟ್ ಆಗಿ ಮಲಗೋದೇನಾದ್ರೂ ರೂಢಿ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಇದನ್ನ ನೀವು ಕಂಟಿನ್ಯೂಸ್ಲಿ ಮಾಡ್ಕೊಂಡು ಹೋಗ್ತಿದ್ರೆ ಈ ಕಾರ್ಟಿಸಾಲ್ ಮತ್ತೆ DHT level increase ಆದಾಗ ನೋಡಿ ಇಲ್ಲಿ ಈ ಹಾರ್ಮೋನ್ ನಿಮ್ಮ ಏರ್ ರೂಟ್ ನ ಸ್ಟ್ರೆಂತ್ ಕಡಿಮೆ ಮಾಡ್ತವೆ. ಈ ಹಾರ್ಮೋನ್ಸ್ಗಳು ನಿಮ್ಮ ಏರ್ ಅದ್ ಏನ್ ಸ್ಟ್ರೆಂತ್ ಇರುತ್ತೆ, ರೂಟ್ ಅಲ್ಲಿ ಅದ್ ಏನ್ ಸ್ಟ್ರೆಂತ್ ಇರುತ್ತೆ, ಆ ಸ್ಟ್ರೆಂತ್ ನ ಕಡಿಮೆ ಮಾಡ್ತಾ ಬರ್ತವೆ. ದಯವಿಟ್ಟು ಲೇಟ್ ನೈಟ್ ಮಲಗೋರಾಗಿರ್ಬೋದು ಮತ್ತೆ ಈ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರೋರಾಗಿರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಡೆಫಿನೆಟ್ ಆಗಿ ನಿಮ್ಮ ಹೇರ್ ಫಾಲ್ ಆಗೋದು ಆಲ್ಮೋಸ್ಟ್ 50% ಕಡಿಮೆ ಆಗ್ತವೆ. ನೀವು ಯಾವ್ದಾವ್ದೋ ಶಾಂಪೂಗಳು ಬಳಸ್ತಿರಲ್ಲ, ಇದು ಯಾವ್ದು ಅಷ್ಟು ಏನಂತಾರೆ ಉಪಯುಕ್ತವಾಗಲ್ಲ. ಫಸ್ಟ್ ನಮ್ಮ ಇನ್ನರ್ನ ಸರಿ ಮಾಡ್ಕೋಬೇಕು, ನಮ್ಮ ಮೈಂಡ್ನ ಸರಿ ಮಾಡ್ಕೋಬೇಕು. ಇದು ಕರೆಕ್ಟ್ ಆಗಿತ್ತು ಅಂದ್ರೆ ನಮ್ಮ ಮುಖದ ಲಕ್ಷಣ ಆಗಿರ್ಬೋದು ಅಥವಾ ಹೇರ್ ಫಾಲ್ ಆಗಿರ್ಬೋದು, ಇದೆಲ್ಲ ಕಡಿಮೆ ಆಗ್ತವೆ, ಮುಖದ ಲಕ್ಷಣ ಕಾಂತಿ ಜಾಸ್ತಿ ಆಗುತ್ತೆ. ನೋಡಿ ಇಲ್ಲಿ ರಿಸಲ್ಟ್ ಏರ್ ಬ್ರೇಕ್ ಆಗುತ್ತೆ, ಜೊತೆಗೆ ತಿನ್ನಾಗುತ್ತೆ. ಎಸ್ಪೆಷಲಿ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಯ್ತು ಅಂದ್ರೆ, ಮತ್ತೆ ರಾತ್ರಿ ಹೊತ್ತು ಲೇಟ್ ಆಗಿ ಮಲಗಿದ್ರೆ. ಇದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ಸ್ಲೀಪ್ ಬೈ 10:30 PM. ಎಷ್ಟು ಗಂಟೆಗೆ ಮಲಗಬೇಕು ಹೇಳಿ? 10:30 ಒಳಗಡೆ ಮಲಗೋದನ್ನ ಆದಷ್ಟು ರೂಢಿ ಮಾಡ್ಕೊಳ್ಳಿ, ಆಯ್ತಾ? ಇತ್ತೀಚೆಗೆ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ, ಲೇಟಾಗಿ ಮಲಗಬೇಡಿ, ಲೇಟಾಗಿ ಮಲಗಬೇಡಿ, ಇದು ಹೆಲ್ತ್ಗೆ ತುಂಬಾನೇ ಇಂಪ್ಯಾಕ್ಟ್ ಆಗ್ತಿದೆ. ಎಷ್ಟೊಂದ್ ಜನ ಏನಂತಾರೆ, ಅದು ಇದು ರೀಸನ್ಸ್ಗಳು ಕೊಡ್ತಾರೆ. ರೀಸನ್ಸ್ ಬಂದ್ಬಿಟ್ಟು ಜಸ್ಟ್ ನಿಮ್ಮ ಮೈಂಡ್ಗೆ ಖುಷಿ ಕೊಡೋದಕ್ಕಷ್ಟೇ ಅದು, ಬಟ್ ಆ ರೀಸನ್ ಅಷ್ಟಿರಲ್ಲ ಅದು, ಆಯ್ತಾ? 80% ಜನ 10:30 ಮಲಗುವಷ್ಟು ಕೇಪಬಿಲಿಟಿ ಇರುತ್ತೆ, ಬಟ್ ನಿಮ್ಮ ಶೋಗಳು ಮಿಸ್ ಆಗ್ತವೆ, ನಿಮ್ಮ ಮೊಬೈಲಲ್ಲಿ ರೀಲ್ಸ್ಗಳು ಮಿಸ್ ಆಗ್ತವೆ ಅನ್ನೋ ಉದ್ದೇಶಕ್ಕೋಸ್ಕರ ಇನ್ನೂ ನೋಡ್ಕೊಂಡೇ ಕೂತ್ಕೊಂಡಿರ್ತಾರೆ. ಈ ಕೆಲಸ ಮಾಡಬೇಡಿ, 10:30 ಒಳಗಡೆ ಮಲಗಬೇಕು. Do 5 minutes deep breathing, 5 ನಿಮಿಷ ಆಯ್ತಾ, ಡೀಪ್ ಬ್ರೀತಿಂಗ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಇದು ತುಂಬಾನೇ ಒಳ್ಳೇದು, ಎಸ್ಪೆಷಲಿ ಬ್ರೀದಿಂಗು. ನೀವು ಬ್ರೀದಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀರೋ, ಎಷ್ಟು ಚೆನ್ನಾಗಿ ಬ್ರೀದಿಂಗ್ ಎಕ್ಸಸೈಸ್ನ ಡೈಲಿ ರುಟೀನ್ ಆಗಿ ನೀವು ಫಾಲೋ ಮಾಡ್ತೀರೋ ಅಲ್ಲ, ಅವಾಗ ನಿಮ್ಮ ಏರ್ ಗ್ರೋತ್ ಆಗಿರ್ಬೋದು, ನಿಮ್ಮ ಫೇಸ್ ಕಾಂತಿ ಆಗಿರ್ಬೋದು ತುಂಬಾನೇ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಆಕ್ಸಿಜನ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಅದು ಇಂಪ್ರೂವ್ ಆದಾಗ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗ್ತವೆ, ನಿಮ್ಮ ಹೇರ್ ಫಾಲ್ ಆಗೋದನ್ನು ಆದಷ್ಟು ಕಡಿಮೆ ಆಗುತ್ತೆ. ನೋಡಿ ಇಲ್ಲಿ, once your mind calms your hair starts healing. ನಿಮ್ಮ ಮೈಂಡ್ ಕಾಮ್ ಆಯ್ತು ಅಂತ ಹೇಳಿದ್ರೆ ಆಯ್ತಾ, ನಿಮ್ಮ ಇದು ಏನಂತಾರೆ ನೋಡಿ ಇಲ್ಲಿ, your hair starts healing. Healing ಅಂತ ಹೇಳಿದ್ರೆ ಅದು ಏನ್ ಪ್ರಾಬ್ಲಮ್ಸ್ ಎಲ್ಲ ಇದೆ ಅದು ವಾಸಿ ಆಗೋದಕ್ಕೆ ಶುರು ಆಗುತ್ತೆ, ಅದು ಕಾಮ್ ಆಗೋದಕ್ಕೆ ಶುರು ಆಗುತ್ತೆ. ಅದು ಕಾಮ್ ಆಯ್ತು ಅಂತ ಹೇಳಿದ್ರೆ ಆಯ್ತಾ, ನಿಮ್ಮ ಮೈಂಡ್ ಕಾಮ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಹೀಟ್ನೆಸ್ ಕಡಿಮೆ ಆಗುತ್ತೆ, ನಿಮ್ಮ ಹೇರ್ ಫಾಲು ಕಡಿಮೆ, ಏನಂತಾರೆ ಆಲ್ಮೋಸ್ಟ್ ಅದು ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ಳುತ್ತೆ, ಅದು ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಏರು ಆಗಿರ್ಬೋದು ಅಥವಾ ರೂಟ್ಸ್ ಆಗಿರ್ಬೋದು, ಅದು ಸ್ಟ್ರಾಂಗ್ ಆಗೋದಕ್ಕೆ ಶುರು ಆಗ್ತವೆ. ಇನ್ನು ರೂಟ್ ಕಾಸ್ 2 ಆಯ್ತಾ, ಇವಾಗ ರೂಟ್ ಕಾಸ್ 1 ತಿಳ್ಕೊಂಡ್ರಿ, ಅದ್ರಲ್ಲಿ ಏನ್ ತಿಳ್ಕೊಂಡ್ರಿ, ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡ್ಕೋಬೇಕು ಮತ್ತೆ ಲೇಟ್ ಆಗಿ ಮಲಗೋದನ್ನ ನಿಲ್ಲಿಸ್ಬೇಕು. ಇಲ್ಲಿ ರೂಟ್ ಕಾಸ್ 2 ಬಂದ್ಬಿಟ್ಟು ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಆಯ್ತಾ. ನಾವ್ ಏನ್ ತಿಂತೀವೋ ನಮ್ಮ ಬಾಡಿ ಆ ರೀತಿ ರಿಯಾಕ್ಟ್ ಮಾಡುತ್ತೆ ಆಯ್ತಾ. ನಾನು ಹೋಗ್ಬಿಟ್ಟು ಅಲ್ಲಿ ಚೆನ್ನಾಗಿ ಎಗ್ ರೈಸ್ ತಿನ್ಕೊಂಡು ಬಂದ್ಬಿಟ್ಟೆ, ಆ ರೀತಿ ರಿಯಾಕ್ಟ್ ಮಾಡೋ ಅಂದ್ರೆ ಡೆಫಿನೆಟ್ ಆಗಿ ಹಂಗೆ ರಿಯಾಕ್ಟ್ ಮಾಡುತ್ತೆ. ಪಿಂಪಲ್ಸ್ಗಳು ನೋಡ್ಬೋದು, ಹೊಟ್ಟೆ ಬರೋದಾಗಿರ್ಬೋದು ಆಯ್ತಾ, ಮತ್ತೆ ಇದು ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗೋದಾಗಿರ್ಬೋದು. ಅದೇ ರೀತಿ ನಾವು ಏನ್ ಕನ್ಸ್ಯೂಮ್ ಮಾಡ್ತೀವೋ ಆ ರೀತಿ ನಮ್ಮ ಏರ್ ಬಿಹೇವ್ ಮಾಡುತ್ತೆ, ನಮ್ಮ ಕೂದಲುಗಳು ಬಿಹೇವ್ ಮಾಡ್ತಾವ ಅದೇ ರೀತಿ. ನೋಡಿ ಇಲ್ಲಿ ಏರ್ಗೆ ಸ್ಟ್ರೆಂತ್ ಕೊಡೋದು ಪ್ರೋಟೀನ್ ಮತ್ತೆ ಐರನ್ ಮತ್ತೆ ವಿಟಮಿನ್ ಡಿ, B12. ನಿಮ್ಮ ಏರ್ಗೆ ಮೇಯ್ನ್ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಪ್ರೋಟೀನ್. ನಿಮ್ಮ ಫುಡ್ಡಲ್ಲಿ ಪ್ರೋಟೀನ್ ಕಂಟೆಂಟ್ ಇಲ್ಲ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ವಿಟಮಿನ್ ಡಿ. ನೀವು ಸುಮಾರು ಜನ ಮನೆಯಲ್ಲೇ ಕೂತ್ಕೊಬಿಡ್ತೀರಾ ಹೊರತು ಬಿಸಿಲು ಹೋಗ್ಬಿಟ್ಟು ಒಂದು 5-10 ನಿಮಿಷ ಹೋಗಿ ಕೂತ್ಕೊಳ್ಳೋಣ ಅಥವಾ ಬಿಸಿಲಲ್ಲಿ ಹೋಗಿ ತಿರ್ಗಾಡ್ಕೊಂಡು ಬರೋಣ ಅನ್ನೋ ಒಂದು ಹ್ಯಾಬಿಟ್ನೇ ನೀವು ಮರ್ತೋಗಿದ್ದೀರಾ. ವಿಟಮಿನ್ ಡಿ ಡಿಫಿಷಿಯನ್ಸಿ ಇದ್ದಾಗ, ವಿಟಮಿನ್ B12 deficiency ಇದ್ದಾಗ, ಮತ್ತೆ ನಿಮ್ಮ ಬಾಡಿಲಿ ಐರನ್ ಲೆವೆಲ್ ಕಡಿಮೆ ಇದ್ದಾಗ ನಿಮ್ಮ ಹೇರ್ ಫಾಲ್ ಆಗ್ತವೆ. ಫಸ್ಟ್ ಈ ಕಾಸಸ್ನ ತಿಳ್ಕೊಳ್ಳಿ. ಈ ರೂಟ್ ಕಾಸ್ನ ತಿಳ್ಕೊಂಡಾಗ ಇದನ್ನ ಸರಿ ಮಾಡ್ಕೊಂಡ್ರೆ ಆಯ್ತಾ ನಿಮ್ಮ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ನೋಡಿ ಇಲ್ಲಿ ಇವು ಕಡಿಮೆ ಇದ್ದರೆ ಏರ್ ರೂಟ್ಸ್ ವೀಕ್ ಆಗುತ್ತೆ. ಸೊ ಹೊಸ ಕೂದಲು ಮತ್ತೆ ಗ್ರೋ ಆಗೋದು ನಿಂತೋಗುತ್ತೆ. ಇವೆಲ್ಲ ಕಡಿಮೆ ಆಗ್ತಾ ಬಂತು ಅಂದ್ರೆ ನಿಮ್ಮ ಬಾಡಿಲಿ ಬರೀ ಅನ್ನ ಸಾಂಬಾರ್ ತಿನ್ನೋದು ಇಲ್ಲ, ಬರೀ ಮತ್ತೊಂದು ತಿನ್ನೋ, ಕಾರ್ಬ್ಸು ಇರಬೇಕು, ಪ್ರೋಟೀನು ಇರಬೇಕು, ಫೈಬರು ಇರಬೇಕು. ಬರೀ ಒಂದೊಂದು ತಿನ್ನೋದಲ್ಲ. ದಯವಿಟ್ಟು ಎಸ್ಪೆಷಲ್ ನಮ್ಮ ಇಂಡಿಯನ್ ಫುಡ್ಸ್ ಅಲ್ಲಂತೂ ಪ್ರೋಟೀನ್ ಲೆವೆಲ್ ಅನ್ನೋದೇ ಇರಲ್ಲ. ಅಲ್ಲಿ ಅನ್ನ ಸಾಂಬಾರು ಇಲ್ಲ ಅಂತ ಹೇಳಿದ್ರೆ ಒಂದ್ ಚಪಾತಿ ತಿನ್ಕೊಬಿಡ್ತಾರೆ, ಇಲ್ಲಾಂದ್ರೆ ಏನೋ ಒಂದು ತಿನ್ಕೊಬಿಡ್ತಾರೆ. ಆ ರೀತಿ ಮಾಡಬೇಡಿ. ನಿಮ್ಮ ಇದ್ರಲ್ಲಿ ಈ ಪ್ರೋಟೀನ್ ಲೆವೆಲ್ ಇನ್ಕ್ರೀಸ್ ಮಾಡಿ. ಇದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಈಟ್ ಪ್ರೋಟೀನ್ ಫುಡ್ ಡೈಲಿ. ಪ್ರತಿ ದಿವಸ ನೀವು ಪ್ರೋಟೀನ್ ಫುಡ್ನ ತಿನ್ಬೇಕು. ಅದು ಯಾವ ರೀತಿ ಅಂತ ಹೇಳಿದ್ರೆ ಎಗ್ಸ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ರಾಗಿ ಆಗಿರ್ಬೋದು, ಸ್ಪೌಟ್ಸ್ ಆಗಿರ್ಬೋದು, ಸ್ಪಿನಾಚ್ ಆಗಿರ್ಬೋದು. ಸ್ಪಿನಾಚ್ ಅಂತ ಹೇಳಿದ್ರೆ ಸೊಪ್ಪು. ಇಂಥವುಗಳನ್ನೆಲ್ಲ ನೀವು ಜಾಸ್ತಿ ಕನ್ಸ್ಯೂಮ್ ಮಾಡ್ಕೊಂಡಾಗ ನಿಮ್ಮ ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಎಸ್ಪೆಷಲಿ ಸುಮಾರು ಜನ ನೋಡ್ತಿರೋರು, ಸರ್ ಇವತ್ತು ಯಾವ ಕ್ರೀಮ್ ಹೇಳ್ತಾರೆ, ಯಾವ ಶಾಂಪೂ ಹೇಳ್ತಾರೆ, ಯಾವ ಸಿರಮ್ ಹೇಳ್ತಾರೆ ಅಂತೆಲ್ಲ ಕಾಯ್ಕೊಂಡು ಕುತ್ಕೋಬೇಡಿ ನೀವು. ಇಲ್ಲಿ ಫಸ್ಟ್ ನಿಮ್ಮ ಇನ್ನರ್ನ ಸರಿ ಆಯ್ತು ಅಂತ ಹೇಳಿದ್ರೆ ಔಟರ್ ಚೆನ್ನಾಗಾಗುತ್ತೆ. ನೀವೇ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಿ. ಇನ್ನೇನ್ ಬರ್ತೀನಿ ನಾನು, ಆ 7 ಡೇಸ್ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರಿ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ನಿಮ್ಮ ಹೇರ್ ಫಾಲ್ ಆಗೋದು ಆಲ್ಮೋಸ್ಟ್ ಸ್ಟಾಪ್ ಆಗುತ್ತೆ. ನೋಡಿ ಇಲ್ಲಿ ಅದಕ್ಕೆ ಇಲ್ಲಿ ಪ್ರೋಟೀನ್ ಫುಡ್ನ ಈ ರೀತಿ ನೀವು ಇನ್ಕ್ಲೂಡ್ ಮಾಡ್ಕೋಬೇಕಾಗತ್ತೆ. ಇನ್ನು ನಾನು ಮೂರನೇ ರೂಟ್ ಕಾಸ್ ಬಂದ್ರೆ ನೋಡಿ ಇಲ್ಲಿ 3 ರಾಂಗ್ ಏರ್ ಹ್ಯಾಬಿಟ್ಸ್. ಅದು ನೋಡಿ ಇಲ್ಲಿ ಈ ರೂಟ್ ಕಾಸ್ ಇದರಲ್ಲಿ ನೀವು ಈ ಕೆಲವೊಂದು 3-4 ಕೆಟ್ಟ ಹವ್ಯಾಸಗಳಿದೆ ನಿಮ್ಮ ಏರ್ಗೆ. ಅದು ಎಸ್ಪೆಷಲಿ ಹಾರ್ಶ್ ಕೆಮಿಕಲ್ಸ್ ನ ಬಳಸೋದು, ಮತ್ತೆ ಏನಂತಾರೆ ಡೈಲಿ ಸ್ನಾನ ಮಾಡೋದು ಬಿಸಿನೀರಲ್ಲಿ ತಗ ತಗ ಆ ಬಿಸಿನೀರಲ್ಲಿ ಅಕ್ಕಿ ಹಾಕ್ಬಿಟ್ರೆ ಅನ್ನ ಆಗ್ಬಿಡುತ್ತೆ. ಆ ಮಟ್ಟಿಗೆ ಬಿಸಿ ಇರೋ ನೀರನ್ನ ನೀವು ತಲೆಗೆ ಹಾಕೊಂತೀರಾ. ಇದನ್ನೆಲ್ಲ ಕಡಿಮೆ ಮಾಡ್ಬೇಕು. ಆದಷ್ಟು ತವ ಬೆಚ್ಚಗಿನ ನೀರು ಅಥವಾ ಕೋಲ್ಡ್ ವಾಟರು ಇಂಥವನ್ನ ಬಳಸಿದಾಗ ನಿಮ್ಮ ಏರು ಸದೃಢ ಆಗಕ್ಕೆ ಶುರು ಆಗ್ತವೆ. ನೋಡಿ ಇಲ್ಲಿ ಹಾಟ್ ವಾಟರ್ ವಾಶ್ ಆಗಿರ್ಬೋದು, ಹಾರ್ಶ್ ಶಾಂಪೂ ಆಗಿರ್ಬೋದು, ಮತ್ತೆ ಕೂದಲಿಗೆ ಎಣ್ಣೆನೇ ತೋರಿಸಿರಲ್ಲ ನೀವು, ಫುಲ್ಲು ಡ್ರೈ ಬಿಟ್ಟು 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 ಆ ಸ್ಕಾಲ್ಪ್ ಎಲ್ಲ ಒಣಗೋಗಿರುತ್ತೆ, ಆಯ್ತಾ? ಈ ಹ್ಯಾಬಿಟ್ಸ್ ಸ್ಕಾಲ್ಪ್ ಬ್ಲಡ್ ಫ್ಲೋನ ಕಡಿಮೆ ಮಾಡ್ತವೆ. ಇಂಥ ಹ್ಯಾಬಿಟ್ಸ್ಗಳೇನಾದ್ರು ನಿಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ, ಈ ಏನ್ ಏರಲ್ಲಿ ಸ್ಕಾಲ್ಪ್ ಅನ್ನೋದಿದೆ, ಸ್ಕಾಲ್ಪ್ ಅದು ಕಂಪ್ಲೀಟ್ ಆಗಿ ಡ್ರೈನೆಸ್ ಆಗುತ್ತೆ. ಡ್ರೈನೆಸ್ ಆಯ್ತು ಅಂದ್ರೆ dandruff ಶುರು ಆಗುತ್ತೆ, dandruff ಶುರು ಆಯ್ತು ಅಂದ್ರೆ ಹೇರ್ ಫಾಲ್ ಶುರು ಆಗುತ್ತೆ. ದಯವಿಟ್ಟು ಇಂಥ ತಪ್ಪುಗಳನ್ನ ನೀವು ಮಾಡಬೇಡಿ. ಹಾರ್ಶ್ ಕೆಮಿಕಲ್ಸ್ನ ಆದಷ್ಟು ಬಳಸಬೇಡಿ. ನ್ಯಾಚುರಲ್ಗೆ ಸ್ವಲ್ಪ ಅಡಿಕ್ಟ್ ಆಗೋದನ್ನ ಕಲ್ತ್ಕೊಳ್ಳಿ. ನೋಡಿ, ಇಲ್ಲಿ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ಆಯಿಲ್ ಮಸಾಜ್ ಟ್ವೈಸ್. ಏನಂತಾರೆ, ಅಟ್ಲೀಸ್ಟ್ ನೀವು ವಾರದಲ್ಲಿ 2 ಸಲ ಆದ್ರೂ ಆಯಿಲ್ ಮಸಾಜ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಕೋಲ್ಡ್ ವಾಟರ್ ವಾಶು, ದಯವಿಟ್ಟು ಬಿಸಿನೀರನ್ನ ಕಡಿಮೆ ಮಾಡಿ. ನೀವು ಸುಮಾರು ಜನಕ್ಕೆ ಆಗಲ್ಲ ಕೋಲ್ಡ್ ವಾಟರ್, ಬಟ್ ನೀವು ಅದನ್ನ ರೂಢಿ ಮಾಡ್ಕೊಂತಾ ಹೋಗ್ತಾ ಇದ್ರೆ ಅದು ನಿಮ್ಗೆ ಸೆಟ್ ಆಗುತ್ತೆ. ಕೋಲ್ಡ್ ವಾಟರ್ ನಿಮ್ ಕೂದಲು ಉಳಿಬೇಕು ಅಂತ ಹೇಳಿದ್ರೆ ಇಂಥವನ್ನೆಲ್ಲ ನೀವು ಹ್ಯಾಬಿಟ್ಸ್ನ ರೂಢಿ ಮಾಡ್ಕೋಬೇಕು. ಆಮೇಲೆ ಮೈಲ್ಡ್ ಶಾಂಪನ್ನ ಬಳಸ್ಬೇಕು ನೀವು. ತುಂಬಾ ಮೈಲ್ಡ್ ಆಗಿರ್ಬೇಕು ಶಾಂಪೂ. ಅದ್ರಲ್ಲಿ ಯಾವುದೇ ರೀತಿ ಈ ಸಲ್ಫೇಟು, ಪ್ಯಾರಾಬನ್ ಅದೇನೇನೋ ಬರ್ತಾವ, ಅದ್ರಲ್ಲಿ ಹಾರ್ಶ್ ಕೆಮಿಕಲ್ಸ್ ಅಂತವನ್ನೆಲ್ಲ ಏನಂತಾರೆ ಬಳಸಬಾರ್ದು ನೀವು. ಆದಷ್ಟು ಮೈಲ್ಡ್ ಆಗಿರೋ ಶಾಂಪೂನ ಬಳಸಿ, ನಿಮ್ಮ ಹೇರ್ ಫಾಲ್ ಆಗೋದು ಆದಷ್ಟು ಕಡಿಮೆ ಆಗುತ್ತೆ. ಇನ್ನು ಲಾಸ್ಟ್ ಬೋನಸ್ ಪಾಯಿಂಟ್ಗೆ ಅಂತ ಬಂದ್ರೆ ಬಾಡಿ ಹೀಟು. ಸುಮಾರು ಜನ ಬಾಡಿ ಯಾವ ಮಟ್ಟಿಗೆ ಹೀಟ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ಈ ಬಾಡಿ ಹೀಟಿಂದ ಕೋಪ ಬರೋದಾಗಿರ್ಬೋದು, ಈ ಸ್ಪೈಸಿ ಫುಡ್ ತಿನ್ನೋದಾಗಿರ್ಬೋದು, ಇದು ಬಾಡಿ ಹೀಟ್ನ ಹೆಚ್ಚಿಸುತ್ತೆ. ಅದ್ರ ಜೊತೆಗೆ ಬಾಡಿ ಹೀಟ್ ಹೆಚ್ಚಾದ್ರೆ ಸ್ಕಾಲ್ಪ್ ಡ್ರೈ ಆಗುತ್ತೆ, ಅದ್ರ ಜೊತೆಗೆ ರೂಟ್ಸು ವೀಕ್ ಆಗುತ್ತೆ. ಇದು ನಿಮ್ಗೆ ಒಂಥರ ತಮಾಷೆ ಅನ್ಸ್ಬಿಡ್ಬೋದು, ಏನಪ್ಪ ಬಾಡಿ ಹೀಟಿಂದ ಕೂದಲು ಉದುರುತ್ತಾ ಅಂತ ಹೇಳಿ. ಅಫ್ಕೋರ್ಸ್ ಉದ್ರೆ ಉದುರುತ್ತೆ. ಬಾಡಿ ಹೀಟ್ ಆಯ್ತು ಅಂತ ಹೇಳಿದ್ರೆ ಆಯ್ತಾ, ನಿಮ್ಮ ಸ್ಕಾಲ್ಪ್ ಡ್ರೈ ಆಗುತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ಳೋದು, ಇದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಆಮೇಲೆ ನೀವು ಈ ಸ್ಪೈಸಿ ಐಟಮ್ ಏನ್ ಮೆಣಸಿನ್ಕಾಯಿಗಳು ತಿನ್ನೋದು, ಅದು ಇದು ಅಂದ್ಬಿಟ್ಟು ಆ ಸ್ಪೈಸಿ ಐಟಮ್ಗಳೆಲ್ಲ ತಿಂದು ಬಿಡ್ತೀರಾ. ಇದು ಒಂದು ಮುಖ್ಯವಾದ ಕಾರಣ ನಿಮ್ಮ ಹೇರ್ ಫಾಲ್ಗೆ. ಇದಕ್ಕೆ ನಾವು ಏನ್ ಮಾಡ್ಬೋದು? ನಿಮ್ಗೇನಾದ್ರೂ ನಿಮ್ಗೆ ಇಲ್ಲ ನಾನು ಇದಕ್ಕೊಂದು ಸೊಲ್ಯೂಷನ್ ಬೇಕು ನನಗೆ, ಈ 7 ದಿವಸದಲ್ಲಿ ಅಟ್ಲೀಸ್ಟ್ ನಾನು ಸ್ವಲ್ಪ ಚೇಂಜಸ್ ನೋಡ್ಬೇಕು ಅನ್ನೋ ತರ ಇತ್ತು ಅಂತ ಹೇಳಿದ್ರೆ, ನೋಡಿ ಇಲ್ಲಿ 7 day hair reset guide ಅಂತ ನಾನು ರೆಡಿ ಮಾಡಿದ್ದೀನಿ. 7 day hair reset guide. ಆ 7 ಡೇ ಹೇರ್ ರಿಸೆಟ್ ಗೈಡಲ್ಲಿ ನೋಡಿ ಇಲ್ಲಿ 7 day food plus scalp plus sleep plan, ಆಯ್ತಾ? ಈ 7 ಡೇಸ್ ಗೈಡ್ ಅಂತ ರೆಡಿ ಮಾಡಿದ್ದೀನಿ ನಾನು. ಅದು ಎಸ್ಪೆಷಲಿ ಹೇರ್ ಫಾಲ್ ಆಗ್ತಿರೋರ್ಗೆ ಈ ಹೇರ್ನ ಕಂಪ್ಲೀಟ್ ಆಗಿ ರೀಸೆಟ್ ಮಾಡೋ ರೀತಿ ನ್ಯಾಚುರಲ್ ಆಗಿ ಇವಾಗ ಹೇರ್ ಫಾಲ್ ಆಗ್ತಿರೋದನ್ನ ಆದಷ್ಟು ಅದನ್ನ 60 to 70% ನಾವು ಹೇಗೆ ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನ ಈ ಹೇರ್ ರೀಸೆಟ್ ಪ್ಲಾನ್ ಅಲ್ಲಿ ನಾನು ರೆಡಿ ಮಾಡಿದ್ದೀನಿ. 7 ದಿವಸದ ರುಟೀನ್ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಇದರಲ್ಲಿ ಡಯಟ್ ಇರ್ತವೆ, ಇದರಲ್ಲಿ ನ್ಯಾಚುರಲ್ ಆಗಿ ನಿಮ್ಮ ಏನಂತಾರೆ ಈ ಮಸಾಜ್ ಮಾಡೋದಾಗಿರ್ಬೋದು, ಯಾವ ಆಯಿಲ್ ಬಳಸಬೇಕು ಮತ್ತೆ ಹೇಗೆ ನೀವು ಯೂಸ್ ಮಾಡಬೇಕು ಅನ್ನೋದನ್ನ ಈ 7 ಡೇಸ್ PDF ನ ನಾನು ರೆಡಿ ಮಾಡಿದ್ದೀನಿ. ಏರ್ ರೀಸೆಟ್ ಪ್ಲಾನ್ ಅಂತ ನೀವು ನನಗೆ ಮೆಸೇಜ್ ಮಾಡಿದ್ರೆ ಇಲ್ಲಿ ತೋರಿಸ್ತಿರೋ ನಂಬರ್ ಅಲ್ಲಿ ಏರ್ ರೀಸೆಟ್ ಅಂತ ನಿಮಗೆ ಅದರಲ್ಲಿ PDF ಕಳಿಸ್ತೀನಿ, ನೀವು ಅದನ್ನ 7 ಡೇಸ್ ಅದನ್ನ ಯೂಸ್ ಮಾಡ್ಬೋದು. ಈ PDF ಖಂಡಿತವಾಗೂ ಫ್ರೀ ಅಲ್ಲ ಇದು. ಇದ್ರ ಪ್ರೈಸ್ ಬಂದ್ಬಿಟ್ಟು 499 ಆಯ್ತಾ. ನಾವು ಯಾವ್ದಾದ್ರು ಶಾಂಪೂ ಸೋಪುಗಳಿಗೆ ಏನಂತಾರೆ ಸುರಿತೀವಿ, ನಾವು ನ್ಯಾಚುರಲ್ ಆಗಿ ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ನಾನು ಸೊಲ್ಯೂಷನ್ ಕೊಟ್ಟಿದ್ದೀನಿ 7 days hair reset plan ಅಲ್ಲಿ. ನಿಮಗೂ ಏನಾದರೂ ನಾನು ನ್ಯಾಚುರಲ್ ಆಗಿ ನನ್ನ ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೋಬೇಕು, ನನ್ನ ಹೇರ್ನ ನಾನು ಉಳಿಸ್ಕೋಬೇಕು ಬಾಲ್ಡ್ ಆಗೋದ್ರಿಂದ ಅಥವಾ ಉದುರೋ ಈ ತಿನ್ನಾಕ್ತಿರೋ ಏರಿಂದ ಅಂತ ನಿಮ್ಗೇನಾದ್ರು ಅನ್ಸಿದ್ರೆ ಆಯ್ತಾ, ನನಗೆ ಮೆಸೇಜ್ ಮಾಡಿ. ನಿಮಗೆ ಹೇರ್ ಫಾಲ್ ಆಗ್ತಿರೋದು ಈ 7 days PDFನ ನಾನು ನಿಮಗೆ ಕಳಿಸ್ತೀನಿ. ಇದ್ರ ಪ್ರೈಸ್ ಬಂದ್ಬಿಟ್ಟು 499 ಆಯ್ತಾ. ನಾನು ಯಾರಿಗೂ ಫ್ರೀಯಾಗೂ ಕೊಡಲ್ಲ, ಫ್ರೀಯಾಗಿ ಕೊಟ್ಟರೆ ನಿಮ್ಗೆ ಅದು ಕಮಿಟ್ಮೆಂಟ್ ಬರಲ್ಲ. ಕಮಿಟ್ಮೆಂಟ್ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನ ಫಾಲೋ ಮಾಡಲ್ಲ. ಆ ಉದ್ದೇಶಕ್ಕೋಸ್ಕರ ನಾನು ಒಂದು ಚಿಕ್ಕ ಅಮೌಂಟ್ ಇಟ್ಟಿದ್ದೀನಿ. ಬೇಕು ಅಂತ ಹೇಳಿದ್ರೆ ನೀವು ನನ್ನ ಹತ್ರ ಬಂದು ಆ 7 days PDF ತಗೋಬೋದು. ಇನ್ನು ಕೊನೆಯದಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನೀವು ಹೇರ್ ಫಾಲ್ನ ಆಯ್ತಾ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಈ ಎಸ್ಪೆಷಲಿ ಹಾರ್ಶ್ ಪ್ರಾಡಕ್ಟ್ಸ್ಗಳನ್ನ ದಯವಿಟ್ಟು ಯೂಸ್ ಮಾಡಬೇಡಿ ಆಯ್ತಾ. ಇದೇ ನಿಮ್ಮ ಮೇಯ್ನು ಹೇರ್ ಫಾಲ್ಗೆ ಕಾರಣ. ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳಿ, ರಾತ್ರಿ ಹೊತ್ತು ಬೇಗ ಮಲ್ಕೊಳ್ಳಿ ಆಯ್ತಾ. ಮತ್ತೆ ನಿಮ್ಮ ಫುಡ್ಡಲ್ಲಿ ಕೆಲವು ಇಂಪ್ರೂವ್ಮೆಂಟ್ಸ್ನ ಮಾಡ್ಕೊಳ್ಳಿ, ಡೆಫಿನೆಟ್ ಆಗಿ ನಿಮ್ಮ ಹೇರ್ ಫಾಲು ಕಡಿಮೆ ಆಗುತ್ತೆ. ಇದೇ ರೀತಿ ನಿಮಗೆ ಹೆಲ್ತ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಮೋಟಿವೇಶನಲ್ ವಿಡಿಯೋಸ್ ಆಗಿರ್ಬೋದು, ಫ್ಯಾಟ್ ಲಾಸು, ವೆಯ್ಟ್ ಲಾಸು ವಿಡಿಯೋಸ್ಗಳು ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ನೀವು ಏನಂತಾರೆ ಪ್ರತಿ ದಿವಸ ನೀವು ಅಲ್ಲಿ ಬಂದು ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇರಬೇಕು, ಸಬ್ಸ್ಕ್ರೈಬ್ ಮಾಡ್ತಾ ಇರಬೇಕು. ಸುಮ್ಮನೆ ಹಾಗೆ ನೋಡ್ಕೊಂಡು ಹೋಗ್ಬೇಡಿ, ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಹೋಗಿ ಆಯ್ತಾ. ಈ ಚಾನಲಲ್ಲಿ ನಿಮಗೆ ಬರೀ ಪಾಸಿಟಿವ್ ಕಂಟೆಂಟ್ ಮಾತ್ರ ಬರ್ತಾ ಇರ್ತವೆ. ಇದೇ ರೀತಿ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. Thank you so much.